ಯಾವುದಾದ್ರೂ ಮುಖ್ಯಮಂತ್ರಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ ಮೇಲೆ ಕೇವಲ ಅರ್ಧ ಗಂಟೆಯಲ್ಲಿ ಬಡವರ ದೀನದಲಿತರ ಅಲ್ಪಸಂಖ್ಯಾತರ ಹಿಂದುಳಿದವರ ಎಲ್ಲ ಜನರ ಸರ್ವತೋಮುಖ ಅಭಿವೃದ್ಧಿಗಾಗಿ ಚಿಂತನೆ ಮಾಡಿರ್ತಕ್ಕಂಥ ಎಲ್ಲ ಸಾಲವನ್ನು ಮಾಡಿರ್ತಕ್ಕಂಥ ಮುಖ್ಯಮಂತ್ರಿಗಳಾದಂಥ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಇವತ್ತು ಅವ್ರು ಮಾಡಿರ್ತಕ್ಕಂಥ ಅನೇಕ ಸಾಧನೆಗಳು ಇವತ್ತು ನಾವು ನಾವು ಅವರು ಕಣ್ಣಿದ್ರೆ ನೋಡ್ತಾ ಇದ್ದೇವೆ ಅದೇ ಪ್ರಕಾರವಾಗಿ ಇನ್ನೋರ್ವ ನಮ್ಮ ನೆಚ್ಚಿನ ನಾಯಕರು ಯಾವಾಗ ಯಾವಾಗ ಈ ಭಾಗದಲ್ಲಿ ಏನಾದರೂ ಒಂದೊಂದು ಅಭಿವೃದ್ಧಿ ಆಗಬೇಕಾದ್ರೆ ನೆಚ್ಚಿನ ನಾಯಕರಾದ ಇವತ್ತು ಎ ಐ ಸಿ ಸಿ ಅಧ್ಯಕ್ಷರು ಮತ್ತು ನಮ್ಮ ರಾಜ್ಯಸಭೆಯ ವಿರೋಧ ಪಕ್ಷದ ನಾಯಕರು ಇದೇ ನೆಲದಲ್ಲಿ ಹುಟ್ಟಿ ಪರಮಪೂಜ್ಯ ಮಹಾತ್ಮ ಗಾಂಧೀಜಿಯವರು ನೂರು ವರ್ಷಗಳ ಕಾಲ ಹಿಂದೆ ಏನು ಅಧ್ಯಕ್ಷರಾಗಿ ನಮ್ಮ ಬೆಳಗಾವದಲ್ಲಿ ಬಂದು ಅಧಿವೇಶನ ಮಾಡಿದರು ಅಂಥದೇ ನೂರು ವರ್ಷಗಳ ನಂತರ ಮತ್ತೆ ಇಪ್ಪತ್ತಾರನೇ ತಾರೀಕು ಇಪ್ಪತ್ತೇಳನೇ ತಾರೀಕು ಅವರ ಅಧ್ಯಕ್ಷತೆಯಲ್ಲಿ ಎ ಐ ಸಿ ಸಿ ಅಧಿವೇಶನ ನಡೀತದೆ ಅವರ ಕುಳಿತ ಕುರ್ಚಿಯ ಮೇಲೆ ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಇವತ್ತು ಇಲ್ಲಿ ಆಗಮಿಸಿದರೆ ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ನಾನು ಇದು ಮಾಡ್ತೇನೆ ಮತ್ತು ಇನ್ನೋರ್ವ ಅಭಿವೃದ್ಧಿ ಹರಿಕಾರ ಈ ಭಾಗದಲ್ಲಿ ಎರಡು ಸಾವಿರ ಹದಿನಾರರಲ್ಲಿ ಕ್ಯಾನ್ಸರ್ ಆಸ್ಪತ್ರೆ ಜಯದೇವ ಆಸ್ಪತ್ರೆ ನಮ್ಮೆಲ್ಲರ ಪರಿಸ್ಥಿತಿ ಏನಾಗಿತ್ತು ನಮ್ಮೆಲ್ಲ ಆರುನೂರು ಕಿಲೋಮೀಟರ್ ದೂರದವರೆಗೆ ಕಲಬುರಗಿಯಿಂದ ಬೆಂಗಳೂರಿಗೆ ಹೋಗ್ತಕ್ಕಂಥ ಪರಿಸ್ಥಿತಿ ಇವೆಲ್ಲವನ್ನ ಮನಗೊಂಡು ಇಡೀ ಕಲಬುರಗಿ ಜನತೆಗೆ ಒಳ್ಳೇದಾಗಲೇ ಅಂತ ಹೇಳಿ ಈ ಜಯದೇವ್ ಆಸ್ಪತ್ರೆಯನ್ನು ಎರಡು ಸಾವಿರ ಹದಿನಾರರಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಒತ್ತಾಸೆಯ ಮೇಲೆ ಪ್ರಾರಂಭ ಮಾಡಿರ್ತಕ್ಕಂಥ ಸನ್ಮಾನ್ಯ ಶಾಣ ಪ್ರಕಾಶ್ ಪಾಟೀಲ್ರೆ ಅದೇ ಪ್ರಕಾರವಾಗಿ ಈ ಭಾಗದ ಇನ್ನೋರ್ವ ಹಿರಿಯ ನಾಯಕರಾದ ಸನ್ಮಾನ್ಯ ಈಶ್ವರ್ ಅವರೇ ಹಾಗೂ ಇನ್ನೋರ್ವ ಮಾನ್ಯ ಯೋಜನಾ ಕಾರ್ಯಕ್ರಮದ ಸುಧಾಕರ್ ಅವರೇ ವೇದಿಕೆ ಮೇಲೆ ಖಾನ್ ಅವರೇ ಮತ್ತು ಅಜಯ್ ಸಿಂಗ್ ಅವರೇ ಅವರೇ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಎಲ್ಲ ಶಾಸಕ ಮಿತ್ರರೇ ವಿಧಾನಸಭೆ ವಿಧಾನ ಪರಿಷತ್ತು ಮತ್ತು ಸಂಸದರು ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಅಧಿಕಾರಿಗಳೇ ಇಲ್ಲಿ ನಡೆದಿರ್ತಕ್ಕಂಥ ಕಲಬುರಗಿ ಜಿಲ್ಲೆ ಎಲ್ಲ ಸಾರ್ವಜನಿಕ ಬಂಧುಗಳೇ ಮಾಧ್ಯಮದ ಮಿತ್ರರೇ ಭಾಳ ಸಂಕ್ಷಿಪ್ತವಾಗಿ ನಾನು ಹೇಳೋಕ್ಕೆ ಇಚ್ಛೆಪಡ್ತೇನೆ ಯಾವುದೇ ಸಮಸ್ಯೆಗಳು ಬಂದಾಗ ಯಾವಾಗಲೂ ಕೂಡ ಈ ಕಲಬುರಗಿ ಜಿಲ್ಲೆಗೆ ಇತಿಹಾಸವನ್ನು ತೆಗೆದು ನೋಡಿದ್ರೆ ಇವತ್ತು ಸೆಂಟ್ರಲ್ ಯೂನಿವರ್ಸಿಟಿ ಆಗಿರಬಹುದು ನಾಗನಹಳ್ಳಿ ಆಗಿರಬಹುದು ಇವತ್ತು ನಮ್ಮ ಇ ಎಸ್ ಆಸ್ಪತ್ರೆ ಆಗಿರಬಹುದು ಹೈಕೋರ್ಟ್ ಪೀಠ ಆಗಿರಬಹುದು ಮುನ್ನೂರ ಎಪ್ಪತ್ತೊಂದು ಕಲಂ ತಿದ್ದುಪಡೆ ಈ ಭಾಗದ ಬಹಳಷ್ಟು ಜನರ ಹಿಂದಿನ ಕನಸಿನ ಕೂಸಾಗಿತ್ತು ಅದನ್ನು ಹೋರಾಟ ಮಾಡಿದರೂ ಕೂಡ ಆಗದೆ ಇರತಕ್ಕಂಥ ಪರಿಸ್ಥಿತಿಯಲ್ಲಿ ದಿವಂಗತ ಧರ್ಮ್ ಸಿಂಗ್ ಸಾಹೇಬರು ಸನ್ಮಾನ್ಯ ಮಲ್ಲಿಕಾರ್ಜುನ ಸಾಹೇಬರು ಪ್ರಯತ್ನದಿಂದ ಖರ್ಗೆ ಸಾಹೇಬರು ಪ್ರತಿಯೊಬ್ಬರ ಮನೆ ಮನೆಗೆ ಹೋಗಿ ಮುನ್ನೂರ ಎಪ್ಪತ್ತೊಂದು ಕಲಂ ತಿದ್ದುಪಡಿ ಜಾರಿಗೆ ಬಂದಿದ್ದರ ಫಲವಾಗಿ ಇವತ್ತು ಈ ಏಳು ಜಿಲ್ಲೆಗಳಲ್ಲಿ ಕೂಡ ಅನೇಕ ಇಂಜಿನಿಯರ್ಗಳು ಡಾಕ್ಟರ್ಗಳು ಸಾಕಷ್ಟು ಏನಪ್ಪ ಅಂದರೆ ಇವತ್ತು ಉದ್ಯೋಗ ಕೊಡ್ತಕ್ಕಂಥ ಕೆಲಸ ಆಗಿದೆ ಅದಕ್ಕೆ ಪೂರ್ವಕವಾಗಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಚಾತು ತಪ್ಪದೆ ಯಥಾವತ್ತಾಗಿ ಜಾರಿಗೆ ತಂದು ಈ ಭಾಗದ ಅಭಿವೃದ್ಧಿಗೆ ಸಾವಿರ ಕೋಟಿ ಕೊಟ್ಟು ಆಮೇಲೆ ಇವತ್ತು ಐದು ಸಾವಿರ ಕೋಟಿ ರೂಪಾಯಿಗಳು ಹಣವನ್ನು ಕೊಡ್ತಾ ಇದ್ದಾರೆ ಇವತ್ತು ಪತ್ರಿಕೆಯಲ್ಲಿ ಒಂದು ನೋಡಿದೆ ನಾನು ವಿರೋಧ ಪಕ್ಷದವ್ರು ಬಿಜೆಪಿಯವರು ನಮ್ಮ ಕನಸಿನ ಕೂಸು ಇವರು ಉದ್ಘಾಟನೆ ಮಾಡ್ತಿದ್ದರೆ ಯಾರಪ್ಪ ನಿಮ್ಮ ಮನೆ ಬಾಗಿಲಿಗೆ ತ್ರೀ ಸೆವೆಂಟಿ ಒಂದು ಮಾಡಂದಾಗ ರಿಜೆಕ್ಟ್ ಮಾಡಿದವರು ನೀವು ತಳ್ಳಿ ಹಾಕಿದವರು ಯಾಕೆ ಆಗ್ತದೆ ಅದೇನಾದರೂ ಕನಸಿನ ಕೂಸು ಮುನ್ನೂರ ಎಪ್ಪತ್ತೊಂದು ಕಲಂ ತಿದ್ದುಪಡಿ ಬಂದರೆ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಪ್ರಯತ್ನದಿಂದ ಬಂದಿರತಕ್ಕಂಥದ್ದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಪ್ರಯತ್ನದಿಂದ ಬಂದಿರತಕ್ಕಂಥದ್ದು ಯಾವಾಗ ಯಾವಾಗ ರೈತರು ಕಷ್ಟದಲ್ಲಿದ್ದಾಗ ತೊಗರಿಗೆ ಬೆಂಬಲ ಬೆಲೆ ಕೊಡ್ತಕ್ಕಂಥದ್ದು ಒಂದು ಸಲ ಆನೆ ಮಳಿ ಮಣಿ ಹಾನಿ ಆದಾಗ ಹೋದ ವರ್ಷ ಬೆಳೆ ನೆಟರೋಗ ಹಾದಿ ಹಾನಿ ಆದಾಗ ಒಂದು ನೂರ ನಾಲ್ವತ್ತೊಂದು ಕೋಟಿ ರೂಪಾಯಿಗಳನ್ನು ಬಂದ್ರು ಪರಿಹಾರ ಕೊಟ್ಟಿರ್ತಕ್ಕಂಥದ್ದು ಇದೇ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹಿಬ್ರು ಇವತ್ತು ಕೂಡ ನಾನು ಬಹಳ ಕಳಕಳಿಯಿಂದ ಕೇಳ್ಕೊತ ಇದ್ದೇನೆ ನನ್ನ ಮತಕ್ಷೇತ್ರದಲ್ಲಿ ನಡೀತಕ್ಕಂತ ಈ ಕಾರ್ಯಕ್ರಮದಲ್ಲಿ ಬಂದಿದ್ದೀರಿ ಇವತ್ತು ಎಲ್ಲರೂ ಬಹಳ ಸಂತೋಷದಿಂದೇವೆ ಒಳಗೆ ಅಷ್ಟೇ ದುಃಖ ಇದೆ ನಮ್ಮ ರೈತ ಬಾಂಧವರಿಗೆ ಈ ಭಾಗದಲ್ಲಿ ಬೆಳೆದಿರ್ತಕ್ಕಂಥ ಸುಮಾರು ಎರಡು ಸಾವಿರ ಹೆಕ್ಟರ್ ಏನಪ್ಪಂದ್ರೆ ಲಕ್ಷ ಎಕ್ಟ್ರ್ ಏನಪ್ಪ ನಮ್ಮ ತೊಗರಿ ನಾಶ ಆಗಿದೆ ಗೊಡ್ ರೋಗ ಬಿದ್ದಿದೆ ನೆಟ ರೋಗ ಬಿದ್ದಿದೆ ರೈತರು ತುಂಬಾ ಕಷ್ಟದಲ್ಲಿದ್ದಾರೆ ಕಬ್ಬಿಗೆ ಬೆಂಬಲ ಬೆಲೆ ಇಲ್ಲ ದಯಮಾಡಿ ತಾವು ಕೊಡ್ತಾ ಬಂದಿದ್ದೀರಿ ಸಾಹೇಬರು ಕೊಡ ಕೊಟ್ಟಿದ್ದಾರೆ ಇಲ್ಲಿ ತಾವು ಕೊಡ್ಬೇಕಂತೇಳಿ ಸಮಸ್ತ ಜನತೆಯ ಪರವಾಗಿ ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಬಂದಿರಿ ಅದೊಂದು ಒಳ್ಳೇದು ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಂಡು ನಾನು ಇವತ್ತು ತಮ್ಮಲ್ಲಿ ಯಾರು ಅನ್ಯತೆ ಭಾವಿಸಬಾರ್ದು ಯಾವ ರೀತಿ ಶರಣ ಪ್ರಕಾಶ್ ಅವರು ಕೆಲಸ ಮಾಡಿದ್ದಾರೆ ಅದೇ ಪ್ರಕಾರವಾಗಿ ಇನ್ನೂರು ನಮ್ಮ ಉಸ್ತುವಾರಿ ಸಚಿವರಾದಂಥ ಪ್ರಿಯಾಂಕಾ ಖರ್ಗೆಜಿಯವರು ಕೂಡ ಈ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಬರಬೇಕಾಗಿತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಬೇರೆ ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಬೇರೆ ಕಾರ್ಯಕ್ರಮದಲ್ಲಿ ಅವರನ್ನು ಕಳಿಸಿಕೊಟ್ಟಿದ್ದಾರೆ ಅದಕ್ಕಾಗಿ ಬಂದಿಲ್ಲ ಮಾಧ್ಯಮದವರಿಗೆ ಸಾರ್ವಜನಿಕರಿಗೆ ಕಳಕಳಿ ವಿನಂತಿ ಏನಂದ್ರೆ ಅನ್ಯಥಾ ಭಾವಿಸಬಾರದು ಅನೇಕ ಕಾರ್ಯಕ್ರಮಗಳಿವೆ ಆದ ಕಾರಣ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿ ಅವರನ್ನು ಕಳಿಸಿದ್ದಾರೆ ಅವರು ಕೂಡ ಐ ಟಿ ಬಿ ಟಿಯಲ್ಲಿ ಅಪಾರವಾದಂಥ ಸಾಧನೆ ಮೂರು ದಿನಗಳ ಕಾಲ ಬೃಹತ್ವಾದಂತಹ ಸಮ್ಮೇಳನ ಐ ಟಿ ಬಿಟಿ ಬೆಂಗಳೂರಿನಲ್ಲಿ ನಡೀತು ಒಂದು ಲಕ್ಷ ಇಂಜಿನಿಯರ್ ಉದ್ಯೋಗ ಕೊಡ್ತಕ್ಕಂಥ ಕೆಲಸವನ್ನ ಘೋಷಣೆ ಮಾಡಿದರು ಕಲ್ಯಾಣ ಪಥ ಪ್ರಗತಿ ಪಥ ಅಂತಕ್ಕಂಥದ್ದು ಯೋಜನೆಯನ್ನು ಹೊಸದಾಗಿ ತಂದಿರತಕ್ಕಂಥ ಧೀಮಂತ ನಾಯಕ ನಾಲ್ಕು ನಾಲ್ಕು ಎಂಬತ್ತು ಕಿಲೋಮೀಟರ್ ರಸ್ತೆಗಳು ಒಂದೊಂದು ಕಾನ್ಸುಂಚಿಗೆ ಕೊಟ್ಟಿದ್ದಾರೆ ಈಗ ಟೆಂಡರ್ ಆಗಿವೆ ಕೆಲಸ ಪ್ರಗತಿಯಲ್ಲಿ ಆಗಿರ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ ಅವರು ಬರಲಿಲ್ಲ ಅಂತ ಹೇಳಿ ತಾವು ಯಾರು ಅನ್ಯತೆ ಭಾವಿಸದೆ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ವನ್ಸಿ ನನ್ನ ಮಾತು ಮುಗಿಸ್ತೇನೆ ಜೈ ಹಿಂದ್ ಜೈ ಕನ್ನಡ ಮಾನ್ಯ ಶಾಸಕರಾದಂತ ಶ್ರೀ ಅಲ್ಲಮ್ಮ ಪ್ರಭು ಪಾಟೀಲ್ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ